ಇತ್ತೀಚಿನ ದಿನಗಳಲ್ಲಿ ಒಂದು ಆತ್ಮಹತ್ಯೆ ಅನ್ನೋದು ಒಂದು ಸಣ್ಣ ಮಗುವಿನಿಂದ ಒಂದು ದೊಡ್ಡವರವರೆಗೂ ಒಂದು ಆತ್ಮಹತ್ಯೆಗಳು ದಿನನಿತ್ಯ ಕೂಡ ಆಗ್ತಾ ಇದೆ. ಆತ್ಮಹತ್ಯೆ ಅಂದ್ರೆ ಏನು? ನಿಜಕ್ಕೂ ಕೂಡ ಆತ್ಮ ಎನ್ನುವುದು ಕೊಲ್ತದೆ. ನಾವು ಆತ್ಮಹತ್ಯೆ ಅಂದ್ರೆ ಆತ್ಮ ಒಂದು ಸಾಯುವುದು ಅಥವಾ ಆತ್ಮ ಅಂತ್ಯ ಆಗುದು ಅಥವಾ ಆತ್ಮ ನಶಿಸಿ ಹೋಗುದು ಅಂತ ಅರ್ಥ. ಶ್ರೀಕೃಷ್ಣರ್ ಏನ್ ಹೇಳ್ತಿದ್ದಾರೆ ಅಂದ್ರೆ ಆತ್ಮಕ್ಕೆ ಒಂದು ಅಂತ್ಯ ಅನ್ನೋದೇ ಇಲ್ಲ, ಅಥವಾ ಆತ್ಮಕ್ಕೆ ಒಂದು ನಿರ್ದಿಷ್ಟವಾದ ಗುಣ ಲಕ್ಷಣಗಳೆಲ್ಲ ಹೊರತಾಗಿ ಆತ್ಮ ಸಾಯ್ಲಿಕ್ಕೆ ಹೇಗೆ ಸಾಧ್ಯ? ಮೊನ್ನೆನೆ ಒಂದು ನೋಡಿದಂತಹ ಒಂದು ನಾನು ವಿಚಾರ ಆಗಿರ್ಬೋದು, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಒಂದು 7ನೇ ತರಗತಿ ಮಗು ಒಂದು ಲೆಟರ್ ಇಟ್ಟು ಒಂದು ಆತ್ಮಕ್ಕೆ ಶರಣನಾಗಿದ್ದಾನೆ. ಹಾಗಿದ್ರೆ ಆ ಮಗುವಿನಲ್ಲಿ ಆತ್ಮ ಯಾವ ರೀತಿಯಾಗಿ ವರ್ತಿಸ್ತೋ ಅಥವಾ ಅವನ ಮೇಲೆ ಬೀರಿರುವಂತಹ ಒಂದು ಪ್ರಭಾವ ಆಗಿದ್ದಾದ್ರೂ ಎಂಥದ್ದು. ಹಿಂದಿನ ಕಾಲದಲ್ಲಿ ಒಂದು ದೊಡ್ಡ ದೊಡ್ಡ ಘಟನೆಗಳಿಗೆ ಒಂದು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಿದ್ರು. ಆತ್ಮಹತ್ಯೆ ಅನ್ನೋದು ಅದೊಂದು ಕೂಡ ತಪ್ಪು ಅಂತ ಕೂಡ ಹೇಳ್ಬೋದು. ಯಾಕೆಂದ್ರೆ ಆತ್ಮ ಎನ್ನುವುದು ತುಂಬಾ ಒಂದು ಶ್ರೇಷ್ಠವಾದದ್ದು. ಅಷ್ಟೇ ಅಲ್ಲದೆ ಆತ್ಮ ಅನ್ನೋದು ತುಂಬಾ ಧೈರ್ಯಶಾಲಿ, ಗಟ್ಟಿ. ಅಷ್ಟೇ ಅಲ್ಲದೆ ಅದನ್ನು ಯಾರಿಗೂ ಕೂಡ ಸಾಯಿಸ್ಲಿಕ್ಕೆ ಕೂಡ ಆಗಲ್ಲ, ಅದಕ್ಕೆ ಕೂಡ ಯಾರಿಗೂ ಕೂಡ ಕೊಲ್ಲಿಕ್ಕೆ ಆಗಲ್ಲ. ಹಾಗಾಗಿ ಆತ್ಮಹತ್ಯೆ ಅನ್ನೋದು ಒಂದು ಇವತ್ತಿನ ಕಾಲದಲ್ಲಿ ಆತ್ಮಹತ್ಯವೇ ಎಲ್ಲವೂ ಕೊನೆ, ಅಥವಾ ಆತ್ಮಹತ್ಯೆನೇ ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋದನ್ನ ನಮ್ಮ ಪ್ರತಿಯೊಬ್ಬರಲ್ಲಿಯೂ ಕೂಡ ಇದೆ. ಹಾಗಾಗಿ ಆತ್ಮಹತ್ಯವನ್ನು ಅಥವಾ ಈ ಸಾವನ್ನು ನಾವು ಯಾವ ರೀತಿಯಾಗಿ ನಮ್ಮ ಸಣ್ಣ ಸಣ್ಣ ಮಕ್ಕಳು ಸಾಯ್ತಿದ್ದಾರೆ ಅಂದ್ರೆ ಅವರ ಒಂದು ಮನಸ್ಥಿತಿ ಯಾವ ರೀತಿಯಾಗಿರ್ಬೋದು, ಅಥವಾ ಅವರನ್ನು ನಾವು ಯಾವ ರೀತಿಯಾಗಿ ಅರ್ಥ ಮಾಡ್ಕೊಳ್ತಿದ್ದೇವೆ ಈ ಸಮಾಜದಲ್ಲಾಗಿರ್ಬೋದು, ಅಥವಾ ನಮ್ಮ ಮನೆಯಿಂದಾನೇ ಒಂದು ಅವರಿಗೆ ಪಾಠ ಕೊಡುವುದರ ಮುಖಾಂತರನೇ ಅವರ ಮನಸ್ಸಿನ ಮೇಲೆ ಒಂದು ಪ್ರಭಾವ ಬೀರ್ತದಂತ ಹೇಳ್ಬೋದು. ಸಣ್ಣ ಮಕ್ಕಳು ಒಂದು ಪತ್ರ ಇಟ್ಟು ಬರೆದು ಒಂದು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಒಂದು ನಮ್ಮ ಕಲಿಯುಗದಲ್ಲಿ ಯಾವ ರೀತಿಯ ಮನಸ್ಥಿತಿಗಳಿವೆ. ತಂದೆ ತಾಯಿಗಳ ನಮಗೆ ಹುಟ್ಟಿದ ತಕ್ಷಣ ಅವರ ಒಂದು ಸ್ಕೂಲಿಗೆ ನೋಡುವುದಾಗಿರ್ಬೋದು, ಅಥವಾ ಹುಟ್ಟಿದ ಮೇಲೆ ಅವರ ಕರ್ತವ್ಯಗಳನ್ನು ನಿಭಾಯಿಸುವುದಷ್ಟೇ ನಮ್ಮ ಕರ್ತವ್ಯ ಆಗಿರುವುದಿಲ್ಲ. ಹೊರತಾಗಿ ಮಕ್ಕಳು ಯಾವ ಒಂದು ಕೆಲಸದಲ್ಲಿದ್ದಾರೆ ಅಥವಾ ಮಕ್ಕಳು ಒಂದು ಯಾವ ದಾರಿಯಲ್ಲಿದ್ದಾರೆ, ಉನ್ನತ ದಾರಿಯಲ್ಲಿದ್ದಾರೆ, ಅಥವಾ ಇವತ್ತಿನ ಕಾಲದಲ್ಲಿ ಪೇರೆಂಟ್ಸಿಗೆ ಅತಿ ಹೆಚ್ಚಾಗಿ ಯಾವ ರೀತಿಯಾಗಿರ್ತದೆ ಅಂದ್ರೆ ನಮ್ಮ ಮಕ್ಕಳು ಒಂದು ಉನ್ನತ ಸ್ಥಾನದಲ್ಲಿ ಇರ್ಬೇಕು ಅಥವಾ ಒಂದು ವಿದ್ಯಾಭ್ಯಾಸದಲ್ಲಿ ರ್ಯಾಂಕ್ ಪಡಿಬೇಕು ಅನ್ನೋದು ಮಾತ್ರ ತಲೆಯಲ್ಲಿ ಇರ್ತದೆ. ಆದ್ರೆ ಅವರ ಆಸೆ ಆಕಾಂಕ್ಷೆಗಳಿಗೆನೆ ಯಾವತ್ತೂ ಕೂಡ ಬೆಲೆ ಕೊಡುದಿಲ್ಲ. ಈ ಜಗತ್ತಿನಲ್ಲಿ ಅಥವಾ ಈ ಕಾಲಘಟ್ಟದಲ್ಲಿ ಏನಾಗ್ತಿದೆ ಅಂದ್ರೆ ಮಕ್ಕಳ ವಿರುದ್ಧವಾಗಿ ನಾವು ಯಾವಾಗ ಹೋಗ್ತೇವೆ ಆಗ ಮಾತ್ರ ಮಕ್ಕಳು ಒಂದು ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಒಂದು ಯಾವುದೇ ರೀತಿಯ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಯಾಕೆ ನಾವು ಮಕ್ಕಳ ಆಕಾಂಕ್ಷೆಗಳಿಗೆ ನಾವು ಪ್ರೋತ್ಸಾಹ ಯಾಕೆ ನೀಡಬಾರ್ದು? ಯಾಕೆ ನಾವು ನಮ್ಮ ಮಕ್ಕಳಿಗೆ ನನ್ನದೇ ಆಸೆ ಅಂತೆ ನೀನು ಆಗು ಅಂತ ಹೇಳ್ತೀಯ? ಯಾಕೆ ಅವರಿಗೆ ಒಂದು ಆಸೆ ಆಕಾಂಕ್ಷೆಗಳನ್ನೋದಿರುವುದಿಲ್ವಾ? ಇದೊಂದು ತುಂಬಾ ಮನುಕುಲಕ್ಕೆ ಒಂದು ಮನಮುಟ್ಟುವಂತ ಮಾತು ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಒಂದೇ ಕೇಸಲ್ಲ, ಈ ರೀತಿ ಹಲವಾರು ಕೇಸುಗಳು ದಿನನಿತ್ಯ ನಡೀತಾನೆ ಇರ್ತದೆ. ಅದೆಷ್ಟೋ ಮಕ್ಕಳಿಗೊಂದು ಡ್ಯಾನ್ಸ್ ಅಲ್ಲಾಗಿರ್ಬೋದು, ಅಥವಾ ಒಂದು ಆಟದ ಇದರಲ್ಲಿ ಆಸಕ್ತಿ ಇರ್ಬೋದು, ಅಥವಾ ಒಂದು ಕರಾಟೆ ಆಗಿರ್ಬೋದು, ಯೋಗಾಸನದಲ್ಲಿ ಒಂದು ಆಸಕ್ತಿ ಇರ್ತದೆ. ಅಂತ ಮಕ್ಕಳಿಗೆ ನಾವು ದಿನನಿತ್ಯ ಓದು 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 ಅಂತ ಹೇಳಿ ನಾವು ಅವರಿಗೆ ದಿನನಿತ್ಯ ಕೂಡ ಮಾನಸಿಕವಾಗಿ ತೊಂದರೆ ಕೊಟ್ಟಾಗ ಮಕ್ಕಳಿಗೆ ಬೇರೆ ದಾರಿನೇ ಇರುವುದಿಲ್ಲ.
ಈ ಒಂದು ರೀಲ್ಸ್ ಗಳಲ್ಲಿ ಒಂದು ನೋಡಿ ಅಥವಾ ಒಂದು ಯೂಟ್ಯೂಬ್ ಗಳಲ್ಲಿ ಒಂದು ಕೆಟ್ಟ ಒಂದು ನೋಡಿ ಈ ರೀತಿ ಆಗ್ಲಿಕ್ಕೆ ಸಾಧ್ಯ ಅಂತ ಕೂಡ ನಾವು ಹೇಳ್ಬೋದು. ಆದಷ್ಟು ನಮ್ಮ ಮಕ್ಕಳ ಒಂದು ಹವ್ಯಾಸಗಳು ಏನು ಅಥವಾ ನಮ್ಮ ಮಕ್ಕಳ ಆಕಾಂಕ್ಷೆಗಳು ಏನು ಅನ್ನೋದನ್ನ ಫಸ್ಟ್ ನಾವು ತಿಳಿದುಕೊಳ್ಳೋದರ ಮುಖಾಂತರನೇ ನಮ್ಮ ಮಕ್ಕಳಿಗೆ ಉತ್ತಮ ಒಂದು ತಂದೆ ತಾಯಿ ಆಗ್ಲಿಕ್ಕೆ ಸಾಧ್ಯ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ಒಂದು ನಾವು ಬದುಕ್ತಿರೋದೇ ಒಂದು ಮಕ್ಕಳಿಗಾಗಿ ಅಥವಾ ಬದುಕ್ತಿರೋದೇ ಒಂದು ಮಕ್ಕಳ ಜೀವನಗೋಸ್ಕರ ಅಂದ್ಮೇಲೆ ಅವರ ಆಕಾಂಕ್ಷೆಗಳಿಗೆ, ಆಸೆಗಳಿಗೆ ನಾವು ಪ್ರೋತ್ಸಾಹ ಮಾಡಿದಾಗ ಮಾತ್ರ ನಮ್ಮ ಮಕ್ಕಳು ಒಂದು ಒಳ್ಳೆ ಮಟ್ಟಕ್ಕೆ ಹೋಗ್ತಾರೆ ಅನ್ನೋದು ಈ ಶ್ಲೋಕದ ಮುಖಾಂತರ ನಾವು ತಿಳಿಯಬಹುದು. ಪ್ರತಿಯೊಬ್ಬರು ತಂದೆ ತಾಯಿ ಒಂದು ಒಳ್ಳೆಯ ಒಂದು ಬಿಸ್ನೆಸ್ ಮ್ಯಾನ್ ಗಳಾಗಿರ್ಬೋದು ಅಥವಾ ಒಂದು ಗೌರ್ಮೆಂಟ್ ಜಾಬ್ ಗಳಲ್ಲಾಗಿರ್ಬೋದು, ಅವರ ತಲೆಯಲ್ಲಿ ಏನಿರ್ತದೆ ಅಂದ್ರೆ ನನ್ನಂತೆ ನನ್ನ ಮಕ್ಕಳು ಕೂಡ ಇರ್ಬೇಕು ಅನ್ನೋದು. ಅದು ಕೆಟ್ಟ ಒಂದು ನಿರ್ಧಾರ ಅಂತ ಕೂಡ ನಾವು ಹೇಳ್ಬೋದು. ಯಾಕಂದ್ರೆ ಮಕ್ಕಳ ಆಕಾಂಕ್ಷೆಗಳಿಗೋಸ್ಕರ ನಾವು ಬದುಕಬೇಕು ಹೊರತಾಗಿ ನಾವು ಅವರಿಗೆ ಹುಟ್ಟಿಸಿರ್ತೇವೆ, ಆದ್ರೆ ಅವರ ಆಸೆ ಆಕಾಂಕ್ಷೆಗಳಿಗೆ ನಾವು ಯಾವತ್ತೂ ಅಡ್ಡಿ ಆಗ್ಬಾರ್ದು ಅಥವಾ ಅಧಿಕಾರವನ್ನು ನಾವು ತೋರಿಸಬಾರ್ದು. ಯಾಕಂದ್ರೆ ಒಂದು ಅವರದ್ದೇ ಆದಂತಹ ಆಕಾಂಕ್ಷೆಗಳಿರ್ತವೆ, ಅವರದ್ದೇ ಆದಂತಹ ಒಂದು ನಿರ್ಧಾರ ತೆಗೆದುಕೊಳ್ಬೇಕು. ಯಾಕಂದ್ರೆ ಅವರ ಜೀವನ ಇರ್ತದೆ ಹೊರತಾಗಿ ನಮ್ಮ ಜೀವನಕ್ಕೆ ಈಗ ಮಕ್ಕಳು ಹೇಳಿದ್ದು ನಾವು ಪ್ರತಿಯೊಂದು ಕೂಡ ತಂದೆ ತಾಯಿ ನಾವು ಕೇಳೋದಿಲ್ಲ. ಯಾಕಂದ್ರೆ ನಮಗೆ ಏನ್ ಅನ್ಸಿರುತ್ತೆ ನಾವು ಮಾಡ್ತೇವೆ. ಅಷ್ಟೇ ಅಲ್ಲದೆ ಮಕ್ಕಳಿಗೂ ಕೂಡ ಒಂದು ಫ್ರೀಡಮ್ ಅನ್ನೋದು ಕೊಡ್ಬೇಕು. ಯಾಕಂದ್ರೆ ಮಕ್ಕಳಿಗೆ ಅವರದ್ದೇ ಆದಂತಹ ಕನಸುಗಳಿರ್ತವೆ ಅಥವಾ ಒಂದು ಆಸೆಗಳಿರ್ತವೆ, ಅದು ಯಾವುದಕ್ಕೂ ನಾವು ಅಡ್ಡಿ ಆಗ್ಬಾರ್ದು. ಇದೇ ಕಾರಣಕ್ಕಾಗಿ ದಿನನಿತ್ಯ ಮಕ್ಕಳ ಒಂದು ಹತ್ಯೆಗಳನ್ನು ನಾವು ನೋಡ್ತಿದ್ದೇವೆ. ಹಾಗಾಗಿ ಒಂದು ಮಕ್ಕಳಿಗೆ ಅವರ ಆಸೆಗಳಿಗೆ ಬೆಲೆ ಕೊಡಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಅವರ ಆಸೆ ಬೆಲೆಗಳಿಗೆ ನಾವು ಯಾವತ್ತು ಬೆಲೆ ಕೊಡ್ತೇವೆ, ಮಕ್ಕಳು ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಹೋಗ್ಬೋದು. ಯಾಕಂದ್ರೆ ಕೆಲವು ತಂದೆ ತಾಯಿಗಳು ಇದೇ ರೀತಿಯಾಗಿ ಅವರ ಮಕ್ಕಳ ಆಸೆಗಳಂತೆ ಬದುಕ್ತಿರ್ತಾರೆ. ಆಗ ಆ ಮಕ್ಕಳು ಯಾವುದೇ ರೀತಿ ಕೆಟ್ಟ ದಾರಿ ಹಿಡಿಯುದಿಲ್ಲ. ಯಾವತ್ತೂ ನೀವು ಮಕ್ಕಳ ವಿರುದ್ಧ ನೀನ್ ಇದನ್ನು ಮಾಡು, ಇದನ್ನು ನಾನ್ ಹೇಳಿದಾಗೆ ಮಾಡು ಅಂದಾಗ ಮಾತ್ರ ಅಂತಹ ಮಕ್ಕಳು ಕೆಟ್ಟ ದಾರಿ ಹಿಡಿತಾರಂತ ಹೇಳ್ಬೋದು. ಬನ್ನಿ ಒಂದು ಶ್ಲೋಕ ಒಂದು 21ರ ಅನುವಾದ ಒಂದು ಏನಿದೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಶ್ಲೋಕ 21ರ ಅನುವಾದ. ಹೇ ಪಾರ್ಥ, ಆತ್ಮವು ಅವಿನಾಶಿ, ನಿತ್ಯ, ಅದಕ್ಕೆ ಹುಟ್ಟಿಲ್ಲ, ಕ್ಷಮವಿಲ್ಲ ಎಂದು ತಿಳಿದವನು ಹೇಗೆ ಯಾರನ್ನಾದರೂ ಕೊಲ್ಲುವನು ಅಥವಾ ಕೊಲ್ಲಿಸುವನು? ಶ್ರೀಕೃಷ್ಣರು ಹೇಳ್ತಾರೆ, ಆತ್ಮ ಎನ್ನುವುದು ಯಾರಿಗೆ ಕೂಡ ಕೊಲ್ಲುವುದಿಲ್ಲ. ಅಷ್ಟೇ ಅಲ್ಲದೆ ಆತ್ಮಕ್ಕೆ ಕೂಡ ಯಾರಿಗೆ ಕೂಡ ಕೊಲ್ಲಿಕ್ಕೆ ಸಾಧ್ಯ ಇಲ್ಲ. ಅರ್ಜುನನಿಗೆ ಒಂದು ಒಳ್ಳೆ ರೀತಿಯಾಗಿ ಹೇಳ್ತಿದ್ದಾರೆ, ಒಂದು ಆತ್ಮಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಸಾಯಿಸ್ಲಿಕ್ಕೆ, ಅಥವಾ ನಮ್ಮ ದೇಹವನ್ನು ಸಾಯಿಸಬಹುದು ಅವರು, ಅಥವಾ ಇಂತಹ ಒಂದು ಗಟ್ಟಿ ನಿರ್ಧಾರ ಯಾವ ಒಂದು ವ್ಯಕ್ತಿಯಲ್ಲಿ ಇರ್ತದೆ ಅಥವಾ ಯಾವ ಒಂದು ಮಕ್ಕಳಲ್ಲಿ ಇರ್ತದೆ, ಇವರು ಒಂದು ಒಳ್ಳೆಯ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ, ಸಮಾಜದಲ್ಲಿ ಒಂದು ಗೌರವಾನ್ವಿತ ಒಂದು ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಧೈರ್ಯನೇ ಇಲ್ಲದ ಮಕ್ಕಳು ಅಥವಾ ಧೈರ್ಯನೇ ಇಲ್ಲದ ವ್ಯಕ್ತಿ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಹಣ, ಆಸ್ತಿ, ಅಂತಸ್ತು, ಸೌಂದರ್ಯ ಇದ್ದಾಗ ಮಾತ್ರ ಜೀವನ ನಡೆಸ್ಲಿಕ್ಕೆ ಸಾಧ್ಯ ಅಂತ ನಾವು ಅನ್ಕೊಂಡಿರ್ತೇವೆ. ಅದು ಕೂಡ ಒಂದು ಕಾಲದಲ್ಲಿ ಬೇಕಾಗಿರ್ತದೆ. ಆದ್ರೆ ನಮಗೆ ಧೈರ್ಯ ಅನ್ನೋದು ಯಾವತ್ತೂ ಕೂಡ ಒಂದು ತುಂಬಾ ಅತ್ಯಗತವಾಗಿರ್ತದೆ. ಯಾವಾಗ ನಮ್ಮಲ್ಲಿ ಧೈರ್ಯನೇ ಅನ್ನೋದಿಲ್ಲ, ಅಥವಾ ಒಂದು ನಮಗೆ ಸೌಂದರ್ಯ ಇದೆ, ಅಥವಾ ಒಂದು ಯಾವುದೇ ರೀತಿಯ ಒಂದು ನಾವು ತೆಗೆದುಕೊಳ್ಬೋದು, ಹಣ ಇದೆ, ಅದನ್ನ ಹೇಗೆ ಯೂಸ್ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ, ಅಥವಾ ಆ ಹಣ ಇಟ್ಕೊಂಡು ನಂಗೆ ಹೊರಗೆ ಹೋಗ್ಲಿಕ್ಕೇನೆ ಒಂದು ಭಯ ಆಗಿರ್ಬೋದು, ಆತಂಕ ಆಗಿರ್ಬೋದು, ಇಂತಹಗಳಿದ್ದಾಗ ನಾವು ಬದುಕಲಿಕ್ಕೆ ಹೇಗೆ ಸಾಧ್ಯ? ಅಷ್ಟೇ ನನ್ನಲ್ಲಿ ಸೌಂದರ್ಯ ಇದೆ, ನನಗೆ ಯಾವುದೇ ರೀತಿಯ ಒಂದು ನೃತ್ಯಗಳಾಗಿರ್ಬೋದು, ಹಾಡುಗಳಾಗಿರ್ಬೋದು, ಅಥವಾ ನಾನು ಒಂದು ಯಾವುದೇ ರೀತಿಯ ಒಂದು ಫೇಮಸ್ ಆಗ್ಲಿಕ್ಕೆ ನಮ್ಮಲ್ಲಿ ಯಾವುದೇ ಒಂದು ಕಲೆಗಳಿಲ್ಲದಿದ್ದಾಗ ನಾವು ಹೇಗೆ ಬದುಕಲಿಕ್ಕೆ ಸಾಧ್ಯ? ಸೌಂದರ್ಯ ಇಟ್ಕೊಂಡು ನಾವು ಮನೆಯಲ್ಲೇ ಕೂತಾಗ ನಮ್ಮನ್ನ ಯಾರು ಕೂಡ ನಮ್ಮನ್ನು ಗುರುತಿಸುವುದಿಲ್ಲ. ಹೊರತಾಗಿ ನಮ್ಮನ್ನು ನಾವು ಗುರುತಿಸ್ಕೊಳ್ಬೇಕು. ಆಗ ಮಾತ್ರ ಜೀವನದಲ್ಲಿ ಅಥವಾ ಒಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಅಥವಾ ಒಂದು ಗೌರವ ಅಥವಾ ಒಂದು ಒಳ್ಳೆ ಹೆಸರು ಗಳಿಸ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಯಾವ ವ್ಯಕ್ತಿ ಒಂದು ಹಣದಿಂದ ಮಾತ್ರ ಜೀವನ ನಡೆಸಬಹುದು ಅನ್ನೋದು ಕೂಡ ತಪ್ಪು ದಾರಿ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಹೇಳ್ತಿದ್ದಾರೆ. ನೀನು ಒಂದು ದೇಹವನ್ನು ಕೊಲ್ತಿ ಅಷ್ಟೇ ಅಲ್ಲದೆ ಒಂದು ನಿನ್ನ ಆತ್ಮಕ್ಕೆ ಯಾರಿಂದಲೂ ಕೊಲ್ಲಲ್ಲ ಅಥವಾ ಆತ್ಮ ಎನ್ನುವುದು ಯಾರಿಗೂ ಕೂಡ ಕೊಲ್ಲಲ್ಲ ಅಂತ ಹೇಳಿ ಈ ಶ್ಲೋಕದ ಮುಖಾಂತರ ತಿಳಿಸಿದ್ದಾರೆ. ಹಾಗಾಗಿ ಆತ್ಮಶಕ್ತಿ ಅನ್ನೋದು ಎಷ್ಟು ಒಂದು ಎಂತಹ ಒಂದು ಜೀವ, ಒಂದು ಕಡು ಬಡತನ ಇದ್ರೆ ಕೂಡ ಆತ್ಮಶಕ್ತಿ ಇದ್ದಾಗ ಮಾತ್ರ ಜೀವನ ನಡೆಸಲಿಕ್ಕೆ ಸಾಧ್ಯ. ಒಂದು ಎಷ್ಟೇ ಶ್ರೀಮಂತ ವ್ಯಕ್ತಿ ಆದ್ರೆ ಕೂಡ ಅವನಲ್ಲಿ ಒಂದು ಧೈರ್ಯ ಅಥವಾ ಒಂದು ಗಟ್ಟಿತನ ಅಥವಾ ಒಂದು ಅದನ್ನು ಅರಗಿಸಿಕೊಳ್ಳುವಂತಹ ಒಂದು ಶಕ್ತಿ ಇರದಿದ್ರೆ ಅವನು ಯಾವತ್ತೂ ಕೂಡ ಒಂದು ಶ್ರೀಮಂತ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಅದೆಷ್ಟೋ ಜನ ನಮ್ಮ ಒಂದು ಈ ಕಲಿಯುಗದಲ್ಲಿ ಅದೆಷ್ಟೋ ಜನ ಒಂದು ಹೊತ್ತಿನ ಊಟಕ್ಕಾಗಿ ಕೂಡ ದುಡಿದು ಇನ್ನೂ ಕೂಡ ಧೈರ್ಯ ಬಿಡದೆ ಒಂದು ಬದುಕ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕೋಟ್ಯಾಧಿಪತಿಗಳು ಮಾತ್ರ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಹೊರತಾಗಿ ಒಂದು ಮಿಡಲ್ ಕ್ಲಾಸ್ದವರು ಕೂಡ ಒಂದು ಬದುಕಬಹುದು. ಯಾಕಂದ್ರೆ ಧೈರ್ಯ ಯಾರಿಗೆ ಇರ್ತದಂದ್ರೆ ಕಡು ಬಡವರಿಗೆ ಮಾತ್ರ. ಅವರಿಗೆ ಶ್ರೀಮಂತರು ಮಾತ್ರ ಬದುಕಬೇಕು ಅಂತ ಇದ್ದಾಗ ಹಾಗಿದ್ರೆ ಬಡವರೆಲ್ಲ ಸಾಯ್ಬೇಕಿತ್ತು. ಹಾಗಾಗಿ ಯಾವಾಗ ನಮ್ಮಲ್ಲಿ ಒಂದು ನೆಕ್ಸ್ಟ್ ಹೊತ್ತಿಗೆ ಒಂದು ಊಟ ಮಾಡ್ಲಿಕ್ಕೆ ಕೂಡ ನಮ್ಮ ಹತ್ರ ಹಣ ಇಲ್ಲ ಅಥವಾ ನಮ್ಮ ಹತ್ರ ಒಂದು ಆಹಾರ ಇಲ್ಲ ಅಂದ್ರೆ ಕೂಡ ನಮ್ಮಲ್ಲಿರುವ ಧೈರ್ಯ ಅನ್ನೋದು ಯಾವಾಗ ಇರ್ತದೆ ಆಗ ಜೀವನದಲ್ಲಿ ನಾವು ಗೆಲ್ಬಹುದು ಅಥವಾ ಅಷ್ಟೇ ಅಲ್ಲದೆ ಒಂದು ಒಳ್ಳೆಯ ವ್ಯಕ್ತಿ ಆಗ್ಬೋದು. ಹಾಗಾಗಿ ಕೆಟ್ಟ ವಿಚಾರಗಳನ್ನು ಮಾಡದೆ ಅಥವಾ ಕೆಟ್ಟ ಒಂದು ಪರಿಕಲ್ಪನೆಗಳನ್ನು ಮಾಡದೆ ಯಾವತ್ತೂ ಕೂಡ ಧೈರ್ಯ ಅನ್ನೋದು ಯಾವತ್ತೂ ಕೂಡ ಬಿಡಬಾರ್ದು. ಧೈರ್ಯದಿಂದಲೇ ಎಲ್ಲವೂ ಕೂಡ ಸಾಧ್ಯ ಅಂತ ಹೇಳ್ಬೋದು. ಯಾವಾಗ ನಾವು ಒಳ್ಳೆಯ ಥಿಂಕ್ ಅಥವಾ ಒಂದು ಒಳ್ಳೆಯ ಜ್ಞಾನ ಇರುತ್ತದೆ ಅಥವಾ ಒಂದು ಒಳ್ಳೆಯ ಯೋಚನೆಗಳನ್ನು ಮಾಡ್ತಿರ್ತೇವೆ, ಆಗ ಮಾತ್ರ ಒಂದು ಉತ್ತಮ ದಾರಿ ಅಥವಾ ಒಂದು ಉತ್ತಮ ನಮಗೆ ಹೋಗ್ಲಿಕ್ಕೆ ಒಂದು ದಾರಿಗಳು ಸಿಗ್ತವೆ. ಹಾಗಾಗಿ ಯಾವತ್ತೂ ಕೂಡ ನಾವು ಒಂದು ನಿರ್ಧಾರಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ನಮ್ಮ ಒಂದು ಗಟ್ಟಿತನ ಆಗಿರ್ಬೋದು ಅಥವಾ ಆತ್ಮಸ್ಥೈರ್ಯದಿಂದ ಹೋದಾಗ ಮಾತ್ರ ಸಾಧ್ಯ ಅಂತ ನಾವು ಈ ಶ್ಲೋಕದ ಮುಖಾಂತರ ತಿಳಿಬೋದು. ಆದಷ್ಟು ನಾವು ಒಂದು ಮಕ್ಕಳಿಗೆ ಧೈರ್ಯವನ್ನು ತುಂಬಿಸಬೇಕು ಅಥವಾ ಯಾವುದೇ ರೀತಿಯ ನಿನಗೆ ಏನೇ ಆದ್ರೆ ಕೂಡ ನಿನ್ನ ಧೈರ್ಯ ಬಿಡಬೇಡ ಅನ್ನೋದನ್ನ ಮಾತ್ರ ಮೊದಲಿಗೆ ಹೇಳ್ಬೇಕು ಹೊರತು ನೀನು ಡಾಕ್ಟರ್ ಆಗು, ಇಂಜಿನಿಯರಿಂಗ್ ಆಗು, ಲಾಯರ್ ಆಗು, ನಮ್ಮ ಕನಸುಗಳು ಇರ್ತವೆ, ಆದ್ರೆ ಮಕ್ಕಳಿಗೆ ಆದಂತಹ ಕನಸುಗಳು ಕೂಡ ಇರ್ತವೆ. ಹಾಗಾಗಿ ಮಕ್ಕಳ ಒಂದು ಕನಸಿಗೋಸ್ಕರ ನಾವು ಬದುಕಬೇಕು ಹೊರತು ನಮ್ಮ ಕನಸುಗಳು ಅವ್ರ ಮುಂದೆ ಇಟ್ಟು ಅಥವಾ ಯಾವ್ದಾದರೂ ಒಂದು ಘಟನೆಗಳು ಮಾಡಿಕೊಂಡು ಕೂತ್ರೆ ಮತ್ತೆ ಆ ಮಕ್ಕಳು ನಮಗೆ ಬರುವುದಿಲ್ಲ. ಅವರ ಒಂದು ಕನಸುಗಳಿಗಾಗಿರ್ಬೋದು, ಆಸೆಗಳಿಗಾಗಿರ್ಬೋದು ನಾವು ಕೂಡ ಒಂದು ಪ್ರೋತ್ಸಾಹ ಕೊಡ್ಬೇಕು. ಆಗ ಮಾತ್ರ ಒಂದು ಕುಟುಂಬದಲ್ಲಿ ಸಂತೋಷ, ಶಾಂತಿ, ನೆಮ್ಮದಿ ಅನ್ನೋದು ಸಿಗ್ತದೆ. ಹೊರತಾಗಿ ನಾವು ಯಾವಾಗ ಒಂದು ನಮ್ಮದೇ ಒಂದು ನಾನು ತಂದೆ ಅಥವಾ ನಾನು ತಾಯಿ, ನಿನ್ನ ಹುಟ್ಟಿಸಿದ್ದು ನಾನು ಅಥವಾ ತಂದೆ ತಾಯಿಗಳು ಹೇಳ್ಬೇಕು, ಅದು ಕರ್ತವ್ಯ ಅವ್ರದ್ದು. ಆದ್ರೆ ಮಕ್ಕಳ ಆಸೆ ಆಕಾಂಕ್ಷೆಗಳಿಗೆ ಕೂಡ ಅವರಷ್ಟೇ ಬೆಲೆ ಕೊಡ್ಬೇಕು ಅನ್ನೋದು ಈ ಶ್ಲೋಕದ ಒಂದು ವಿವರಣೆ ಆಗಿದ್ರೆ ಕೂಡ ಈ ಕಲಿಯುಗದಲ್ಲಿ ಒಂದು ಮಕ್ಕಳಿಗಾಗಿ ಪ್ರೋತ್ಸಾಹ ನೀಡುವುದು ಅತ್ಯಗತ್ಯವಾಗಿರ್ತದೆ. ಇವತ್ತಿನ ಮಕ್ಕಳಿಗೆ ಯಾವ ರೀತಿ ಒಂದು ವಿದ್ಯಾಭ್ಯಾಸದಲ್ಲಿ ಎಷ್ಟು ಒಂದು ಒತ್ತಡ ಹೇರ್ತಿದ್ದಾರೆ ಅಂದಾಗ ನಮ್ಮನ್ನ ನೋಡುವಾಗ ನಮ್ಗೆ ಅನಿಸ್ತದೆ ನಾವೇ ಒಂದು ಪಾರಾದ್ವಿ ಅಥವಾ ನಾವೇ ಒಂದು ಎಲ್ಲ ಮುಗಿಸಿ ಕೂತಿದ್ದೇವೆ ಅಂತ ಆ ಮಕ್ಕಳ ಒಂದು ಪುಸ್ತಕ ನೋಡುವಾಗ್ಲೇ ನಮ್ಗೆ ಭಯ ಆಗ್ತದೆ. ಹಾಗಾಗಿ ಮಕ್ಕಳಿಗೆ ಆದಷ್ಟು ಅವರಿಗೆ ಅದರಲ್ಲಿ ಒಂದು ಆಸಕ್ತಿ ಇರದಿದ್ರೆ ಬೇರೆ ಕಲೆಗಳಿರ್ತವೆ, ಕಲೆಗಳನ್ನು ನಾವು ಕಲಿಸ್ಬೇಕು ಅಥವಾ ಆ ಕಲೆಗಳಿಗೆ ನಾವು ಕೂಡ ಪ್ರೋತ್ಸಾಹ ಮಾಡ್ಬೇಕು. ಅದರಲ್ಲಿ ಒಂದು ಒಳ್ಳೆ ವ್ಯಕ್ತಿ ಆಗಿರ್ಬೋದು ಅಥವಾ ಅದರಲ್ಲಿ ಒಂದು ಹೆಸರು ಗಳಿಸ್ಬೇಕಂತ ಆಗಿದ್ರೆ ಆ ಮಕ್ಕಳಿಗೆ ನಾವು ಯಾಕೆ ಅಡ್ಡಿ ಆಗ್ಬೇಕು ಅನ್ನೋದನ್ನು ನಾನು ಈ ಶ್ಲೋಕದ ಮುಖಾಂತರ ಹೇಳ್ತಿದ್ದೇನೆ. ಹಾಗಾಗಿ ಈ ಶ್ಲೋಕ ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಏನೇ ಒಂದು ತಪ್ಪು ಒಪ್ಪುಗಳಿದ್ರೆ ದಯವಿಟ್ಟು ಕ್ಷಮಿಸಿ. ಈ ಶ್ಲೋಕ ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.